ಇದು ಹುಚ್ಚಿಡಿಸ್ಕೊಳ್ಳೋದು, ಹುಚ್ಚಿಡಿಸ್ಕೊಳ್ರಿ, ಇದು ಆಗ್ತೀನಿ ಅಂತ. I promise number 2, number 3, number 10, 100 times promise ಮಾಡ್ತೀನಿ. ಯಾರಾದರೂ ನಿಮಗೆ ಜಾಬ್ ಸಿಗಲ್ಲ ಅಂತಂದರೆ ಅದು ಸುಳ್ಳು ಆ್ಯಂಡ್ ಮೋಸ. ಯಾರಾದರೂ ಭ್ರಷ್ಟಾಚಾರ ಇದೆ ಅಂತಂದರೆ ಅದು ಸ್ವಲ್ಪ ಸತ್ಯ ಇರ್ಬೋದು, 90% ಸುಳ್ಳೆ. ಯಾಕಂದರೆ 90% ಹುಡುಗರು ಓದ್ದೋರಿಗೆ ಜಾಬ್ ಸಿಕ್ಕಿದೆ. ಹಿಂದೆ ಕೆಲವೊಂದು ಸರಿ ಭ್ರಷ್ಟಾಚಾರ ಆಗಿದೆ, ಈಗ ಆಗ್ತಾ ಇಲ್ಲ. KPSCನಲ್ಲಿ ಶಂಶು ಸರ್ ಬರಿಬೇಕಾದ್ರೆ ಬೇರೆ ಥರ ಇತ್ತು. ಹೋದ ವರ್ಷದಿಂದ ಏನು 1200 ಮಾರ್ಕ್ಸ್ಗೆ ನೀವು ಪರೀಕ್ಷೆ ಬರೀತೀರಾ, 1200 ಮಾರ್ಕ್ಸ್ ಮೇನ್ ಎಕ್ಸಾಮ್. ಇಂಟರ್ವ್ಯೂ ಎಷ್ಟು ಮಾರ್ಕ್ಸ್ಗಿದೆ? 50 ಮಾರ್ಕ್ಸ್ಗಿದೆ ಅಷ್ಟೇ, 50 ಮಾರ್ಕ್ಸ್ ಮಾತ್ರ. ನೀವು ಹೋಗಿ ಕೂತ್ಕೊಂಡು ಎದ್ದು ಬಂದರೆ 20 ಮಾರ್ಕ್ಸ್ ಕೊಡಲೇಬೇಕು, 20 ಮಾರ್ಕ್ಸ್. ಕೂತ್ಕೊಂಡು ಎದ್ದು ಬಂದರೆ 20 ಕೊಡ್ಬೇಕು ಅವರು. ಯಾರೋ ಒಬ್ಬ ದುಡ್ಡು ಕೊಟ್ಟಿದ್ದಾನೆ, 50 ಕೋಟಿ ಇಟ್ಕೊಳ್ರಿ, 50 ಕೋಟಿ ಕೊಟ್ಟರು ಅವನಿಗೆ ಕೊಡ್ಬೋದಾದ ಮಾರ್ಕ್ಸ್ 40 ಅಷ್ಟೇ, 41 ಕೊಡಂಗಿಲ್ಲ. 41 ಕೊಟ್ಟರೆ ಯಾಕೆ ಕೊಟ್ಟಿದೀಯಾಗ ಹೇಳ್ಬೇಕು ಅವರು. ಅಂದರೆ ಗ್ಯಾಪ್ ಏನೇ ಇದೆ ಅಂದರೆ 20 ಮಾರ್ಕ್ಸ್ ಅಷ್ಟೇ ಆಟ ಆಡ್ಬೋದು. ನಿಮ್ದು ಏನೇ ಕೆಪಾಸಿಟಿ, ಹರಿಬಾಬು ಸರ್ ಹೇಳಿದ್ರು ನಂಗೆ KPSC ಮೋಸ ಆಯಿತು, because ಅವಾಗೆಲ್ಲ 200 ಮಾರ್ಕ್ಸ್ ಇಂಟರ್ವ್ಯೂ ಇತ್ತು. 200 ಮಾರ್ಕ್ಸ್ ಇಂಟರ್ವ್ಯೂ ಇದ್ದಾಗ ಕಡಿಮೆ ಅಂದರೆ 40 ಕೊಟ್ಬಿಡೋರು, ಜಾಸ್ತಿ ಅಂದರೆ 160 ಕೊಡೋರು. ಆ ಮಧ್ಯದ 120 ಮಾರ್ಕ್ಸಲ್ಲಿ ಸಾವಿರಾರು ಹುಡುಗರು ಭವಿಷ್ಯ ಹಾಳಾಗಿ ಹೋಗಿದೆ ಹಿಂದೆ. ಬಟ್ 2020ರಿಂದ ನೋ. ನೀವೇ ಅನ್ಕೊಂಡಿದ್ದೀರಿ, ನೀವೆಲ್ಲ ಒಂದು ಒಳ್ಳೆ ಕಾಲದಲ್ಲಿದ್ದೀರಾ. 2000 ಹಿಂದೆ ನಾವೆಲ್ಲ ಡಿಗ್ರಿ ಮುಗಿಸ್ಬೇಕಾರೆ ಗೌರ್ಮೆಂಟ್ ಜಾಬ್ ಬೇಕು ಅಂದ್ರೆ ಮಿಲ್ಕ್ ಬೇಕು ಅಂತ. ಮಿಲ್ಕ್ ಅಂದ್ರೆ money, influence, luck, knowledge. Money first, influence next, luck ಮೂರನೇದು, ಅದಾದ್ಮೇಲೆ ನಾಲೆಡ್ಜ್. ಬಟ್ ಈ ಕಾಲ ಹಂಗಿಲ್ಲ, ನಾಲೆಡ್ಜ್, ನಾಲೆಡ್ಜ್, ನಾಲೆಡ್ಜ್. KAS ಮಾಡೋದಕ್ಕೆ ನಿಮ್ ದುಡ್ಡು ನಡೆಯಲ್ಲ, PSI ಮಾಡೋದಕ್ಕೆ ನಿಮ್ ದುಡ್ಡು ನಡೆಯಲ್ಲ, because PSI ಇಂಟರ್ವ್ಯೂನೇ ಇಲ್ಲ. ನೀವೇನು ಟಿಕ್ ಮಾಡಿ ಬರ್ತೀರಾ, ಪ್ರಬಂಧ ಬರೀತೀರಾ, ಅದೇ ಡಿಸೈಡ್. ಯಾರೋ ಒಬ್ಬ ತಲೆ ಕೆಟ್ಟ IPS officer paper ಮಾರ್ಕೊಂಡ, ಹೋದ್ ಸರಿ ಒಂದು ಹಗರಣ ಆಯ್ತು. ಹಂಗಂತ ಎಲ್ಲರೂ ಹಂಗಿರಲ್ಲ. ಯಾರೋ ಒಬ್ಬ ಭ್ರಷ್ಟಾತಿ ಭ್ರಷ್ಟ ಆಫೀಸರು, because ನಾನು ಅವರು IPS ಇದ್ದಾಗ ಬೀದರ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ನಾನು. ಆ ಟೈಮಲ್ಲಿ ನಮಗೆ ನಮ್ಮ SP ಅವ್ರಿಗೆ ಮಾಮೂಲಿ ಕೊಡ್ರಿ ಅಂತೇಳಿ ಪೊಲೀಸ್ ಕಾನ್ಸ್ಟೇಬಲ್ಗಳ ಹತ್ರ ಊಟದ ಬಿಲ್ಲು 1,500 ಊಟದ ಬಿಲ್ ಆಗಿರೋದು 2,500 ತಗೊಳ್ಳೋರು. ಯಾಕ್ರಿ 1,000 ಎಕ್ಸ್ಟ್ರಾ ತಗೋತೀರ ಅಂದ್ರೆ ಸಾಹೇಬ್ರಿಗೆ ಹೇಳ್ತೀವಿ ಅನ್ನೋರು. ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಮೆಸ್ ಬಿಲ್ಲಲ್ಲಿ ದುಡ್ಡು ಹೊಡೆಯಂಥ ವ್ಯಕ್ತಿ ಆ PSI exam ನಡ್ಸಕ್ಕೆ ಬಂದಾಗ ಒಂದು ಹಗರಣ ಆಗಿತ್ತು, ಇಲ್ಲ ಅಂತ ಅಲ್ಲ. ಆದರೆ ಅದು ಯಾವತ್ತೂ ನಡೆಯಲ್ಲ. ಈಗಂತೂ ಇಂಟರ್ವ್ಯೂ ಇಲ್ಲ, ಏನಿಲ್ಲ, ಕ್ಲೀನ್ ಇದೆ, 90% ಕ್ಲೀನ್ ನಡೆಯುತ್ತೆ. ಅದರ ಆಚೆಗೂ ತಪ್ಪು ನಡೆಯುತ್ತೆ ಸರ್ ಅಂದರೆ ಹೆಂಗ್ ಮಾಡೋಕ್ಕಾಗತ್ತೆ ಹೇಳ್ರಿ ಗೌರ್ಮೆಂಟು? ಇಲ್ಲಿ ಹಾಸ್ಪಿಟಲ್ ಒಂದು ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದೀವಿ, ಗೌರ್ಮೆಂಟಿಂದ ಕೊಡ್ತೀವಿ, ಎಕ್ಸಾಮ್ ನಡೆಸಬೇಕು. ಯಾರ ಜವಾಬ್ದಾರಿ? ಪ್ರಿನ್ಸಿಪಾಲ್ ಜವಾಬ್ದಾರಿ. ಆ ಪ್ರಿನ್ಸಿಪಾಲೇ ಪೇಪರನ್ನು ಯಾರಿಗೋ ಕೊಡ್ತೀನಿ ಅಂತ ಕೂತ್ಕೊಂಡ್ರೆ ಹೆಂಗ್ ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಆ ಥರ ಗ್ರೌಂಡ್ ಲೆವೆಲಲ್ಲೆಲ್ಲ 1%, 2%, ಮ್ಯಾಕ್ಸಿಮಮ್ 10% ಭ್ರಷ್ಟಾಚಾರ ಇದೆ ಅಂತ ಅನ್ಕೊಳ್ಳೋಣ. ಇನ್ನೆಷ್ಟು ಉಳೀತು?
90 ಉಳಿತಾನೆ, ಅದಕ್ಕೆ ರೆಡಿ ಆಗ್ರಿ. ನೀವೆಲ್ಲೋ 1 2 ಆಗೋದು ಹಿಡ್ಕೊಂಡು ಸರ್ ಓದ್ದೋರಿಗೆ ಜಾಬ್ ಸಿಗಲ್ಲ, ಓದ್ರೆ ಪೇಪರ್ ಔಟ್ ಆಗುತ್ತೆ, ಓದ್ರೆ ಅದಾಗುತ್ತೆ, ಈ ರೀಸನ್ಸ್ ಬೇಕಾಗಿಲ್ಲ. Because strike ಮಾಡೋ ಹುಡುಗರು ಒಬ್ಬನೂ ಅಪಾಯಿಂಟ್ ಆಗ್ತಾ ಇಲ್ಲ ಪಾಪ, ಅವ್ರು ಸ್ಟ್ರೈಕ್ ಮಾಡ್ಕೊಂತಾನೆ ಕುತ್ಕೊಂಡಿದ್ದಾರೆ, ಮನೇಲಿ ಕೂತವರೆಲ್ಲ ಅಪಾಯಿಂಟ್ ಆಗ್ತಿದ್ದಾರೆ. ಹಾಗಾಗಿ ಫೋಕಸ್ your self, think ಮಾಡ್ರಿ, ಹುಚ್ಚಿಡಿಸ್ಕೊಳ್ರಿ, definitely you will win. Okay okay. Prelims and mains and interview KAS ಬಗ್ಗೆ ಕೇಳ್ತಾರೆ. ಮೊದಲೆಲ್ಲ ಅದು ಭಾಳ ಡ್ರ್ಯಾಗ್ ಆಗ್ತಾ ಇತ್ತು, ಈಗ ಹಂಗಲ್ಲ, ವಿತಿನ್ 6 to 8 ಮಂತಲ್ಲಿ ಪೂರ್ತಿ ಮುಗ್ದೋಗ್ಬಿಡುತ್ತೆ. ಪ್ರಿಲಿಮ್ಸ್ ಆಗಿ 3 ತಿಂಗಳಿಗೆ ಮೇನ್ಸು, ಮೇನ್ಸ್ ಆಗಿ 3 ತಿಂಗಳಲ್ಲಿ ಇಂಟರ್ವ್ಯೂಸ್. ಅಷ್ಟು ಫಾಸ್ಟಾಗಿ ಎಳ್ಕೊಂಡು ಹೋಗೋದ್ರಿಂದಾಗಿ ನೀವು ರೆಡಿ ಇರಬೇಕು. ಶುರು ಮಾಡೋದೇ ಮೇನ್ಸಿಂದ ಸ್ಟಾರ್ಟ್ ಮಾಡಬೇಕು, not from prelims. ಅದಕ್ಕೇನೋ ಬೇರೆ ಇದಕ್ಕೇನೋ ಬೇರೆ ಇಲ್ಲ. ಮೇನ್ ಸಿಲೆಬಸ್ಸನ್ನು ಓದ್ತಾ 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 ದಿನಕ್ಕೊಂದು 20 to 30% you dedicated for prelims. ಪ್ರಿಲಿಮ್ಸ್ಗೆ extra energy ಬೇಕಾಗಿಲ್ಲ. ಮೇನ್ ಸಿಲೆಬಸ್ ಫೋಕಸ್ 30, ದಿನಕ್ಕೆ 10 ಗಂಟೆ ಓದ್ತೀರಿ ಅಂದರೆ 3 ಗಂಟೆ ಪ್ರಿಲಿಮ್ಸ್ಗೆ, 7 ಗಂಟೆ ಮೇನ್ಸ್ಗೆ. ಇಂಟರ್ವ್ಯೂಗೆ ಏನು ಪ್ರಿಪೇರ್ ಆಗೋದು ಬೇಡ. ಇಂಟರ್ವ್ಯೂಗೆ ನಿಮಗೇನಲ್ಲಿ ಗಾನಾ ದೇಶದ ಅಧ್ಯಕ್ಷ ಯಾರು, ಅಮೇರಿಕದ ಪ್ರೆಸಿಡೆಂಟ್ ಯಾರು ಕೇಳಲ್ಲ. ಅಲ್ಲಿ ನಾಲೆಡ್ಜ್ ಪ್ರಶ್ನೆಗಳೇ ಇರಲ್ಲ. ಜಸ್ಟ್ ನಿಮ್ಮನ್ನ ಪರ್ಸನಾಲಿಟಿ ಟೆಸ್ಟ್ ಮಾಡ್ತಾರೆ. ನಿಮ್ಮ ಊರು ಯಾವುದು? ಹೊಸಪೇಟೆ. ಹೊಸಪೇಟೆ ಹತ್ರ ಯಾವ್ದಾದ್ರು ಇಂಪಾರ್ಟೆಂಟ್ ಹಿಸ್ಟಾರಿಕಲ್ ಪ್ಲೇಸ್ ಇದೆಯಾ? ಹಂಪಿ. ಹಿಂಗೆ ನಿಮ್ಮೂರು ಸುತ್ತಮುತ್ತ ಮಾತಾಡಿಸ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ಕಾನ್ಫಿಡೆಂಟಲ್ಲಿ ಮಾತಾಡಿದ್ರೆ ಮುಗ್ದೋಯ್ತು ಅಷ್ಟೇ. ಹಾಗಾಗಿ ಇಂಟರ್ವ್ಯೂ ಎಕ್ಸ್ಟ್ರಾ ಪ್ರಿಪ್ರೇಷನ್ ಇಲ್ಲ. ಸ್ಟಾರ್ಟ್ ವಿತ್ ಮೇನ್ಸೇ. ಓಕೆ.